ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಡವಾಡದಲ್ಲಿ 77ನೇ ಗಣರಾಜ್ಯೋತ್ಸವ ಆಚರಣೆ. ಸಾಧನೆಗೈದವರಿಗೆ ವೀರಯೋಧ ಹುತಾತ್ಮ ವಿನೋದ್ ನಾಯ್ಕ್ ಸ್ಮರಣಾರ್ಥ ಸನ್ಮಾನ. Karwar ತಾಲೂಕಿನ ಕಡವಾಡ್ ಗ್ರಾಮದ ಮಹಾದೇವಸ್ಥಾನದ ಎದುರಿನ ಧ್ವಜಕಟ್ಟೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್ ಅವರು 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಎಲ್ಲರಿಗೂ ಶುಭಾಶಯ ಕೋರಿ, ಬಳಿಕ ಗ್ರಾಮ ಅಭಿವೃದ್ಧಿ ಕುರಿತು ಮಾತನಾಡಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನ ಕಲ್ಪಿಸಿಕೊಟ್ಟಿದ್ದಾರೆ. ಅದರಂತೆ ದೇಶದ ಪ್ರಜೆಗಳಾದ ನಾವು ಗಣರಾಜ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಿಕೊಳ್ಳುತ್ತಿದ್ದೇವೆ. ನಮ್ಮ ಕಡವಾಡ ಗ್ರಾಮ ಕೂಡ ಅಭಿವೃದ್ಧಿ ಪಥದತ್ತ ದಾಪುಗಾಲು ಹಾಕುತ್ತಿದೆ ಮತ್ತು ಗ್ರಾಮ ಪಂಚಾಯತ್ ಸರ್ವ ಸದಸ್ಯರ, ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರ, ಗ್ರಾಮಸ್ಥರ, ಗ್ರಾಮದ ರಾಜಕೀಯ ಮುಖಂಡರ, ಗಣ್ಯ ವ್ಯಕ್ತಿಗಳ ಸಲಹೆ ಸಹಕಾರದಿಂದ ನಾನು ಅಲ್ಪ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ಆಗಿದ್ದು ಖುಷಿ ತಂದಿದೆ ಎಂದು ಹೇಳಿದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂತೋಷಿ ಬಂಟ್ ಅವರು ಎಲ್ಲರಿಗೂ ಶುಭಾಶಯ ಕೋರಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗೈದ ಹಾಗೂ ಗ್ರಾಮದಲ್ಲಿ ತಮ್ಮ ಸಾಮಾಜಿಕ ಕಾರ್ಯಚಟುವಟಿಕೆಗಳಿಂದ ಗುರುತಿಸಿಕೊಂಡಿರುವ ಹಾಗೂ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿಗೆ ಮುನ್ನುಡಿ ಬರೆದು ರಾಜ್ಯ ಮಟ್ಟದ ಪ್ರಶಸ್ತಿಗಳಾದ ಭೂಷಣ ಪ್ರಶಸ್ತಿ, ಕರುನಾಡ ರತ್ನ ಪ್ರಶಸ್ತಿ, ಇವರ ಅವಧಿಯಲ್ಲಿ ಗಾಂಧಿ ಪುರಸ್ಕಾರ ಪಂಚಾಯತ್ಗೆ ಲಭಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದು ಆರ್ ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸುಧೀರ್ ಸಾಳಸ್ಕರ್, ದೇವರಾಜ್ ನಾರ್ವೇಕರ್, ಕಿಶೋರ್ ಕಡವಾಡ್ಕರ್ ಇವರಿಗೆ ವೀರಯೋಧ ಹುತಾತ್ಮ ವಿನೋದ್ ನಾಯ್ಕ್ ಸ್ಮರಣಾರ್ಥ ಅವರ ಮಹಾದೇವ್ ಡಿ ನಾಯ್ಕ್ ಅವರು ಸನ್ಮಾನಿಸಿದರು. ಜನತಾ ವಿದ್ಯಾಲಯ ಶಾಲೆ ದೈಹಿಕ ಶಿಕ್ಷಕ ಮಹಾದೇವ್ ರಾಣೆ, ಯುವಕ ಮಂಡಳ ಅಧ್ಯಕ್ಷ ಸುಶಾಂತ್ ಭೋವಿ, ಯುವ ಪ್ರಶಸ್ತಿ ಪುರಸ್ಕೃತ ಉದಯ್ ಭೋವಿ, ಪ್ರದೀಪ್ ಕಡವಾಡ್ಕರ್, ರಾಮನಾಥ್ ಜಿ ನಾಯ್ಕ್, ವಿದ್ಯಾರ್ಥಿಗಳಾದ ನಮಿದಾ ಸುಧಾಕರ್ ನಾಯ್ಕ್, ಅರ್ಜುನ್ ರವಿಗೌಡ, ಶ್ರೀಗೌರಿ ಶ್ರೀನಿವಾಸ್ ನಾಯ್ಕ್ ಇವರಿಗೆ ಗ್ರಾಮ ಪಂಚಾಯತ್ ವತಿಯಿಂದ ಸನ್ಮಾನಿಸಿದರು. ಜನತಾ ವಿದ್ಯಾಲಯ ಶಾಲೆಯ ವಿದ್ಯಾರ್ಥಿಗಳು ಮೆರವಣಿಗೆ ಮೂಲಕ ಭಾರತಾಂಬೆಯ ಧ್ವಜ ಹಿಡಿದು ಜೈಕಾರದೊಂದಿಗೆ ಆಗಮಿಸಿ ಗಣರಾಜ್ಯೋತ್ಸವಕ್ಕೆ ಮೆರುಗು ನೀಡುವ ದೇಶಪ್ರೇಮದ ಗೀತೆಗಳು ನೃತ್ಯದ ಮೂಲಕ ಪ್ರದರ್ಶಿಸಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ, ಸಿಬ್ಬಂದಿಗಳು, ಊರಿನ ಗಣ್ಯ ವ್ಯಕ್ತಿಗಳು, ಕರವೇ ಕಾರ್ಯಕರ್ತ, ಶಾಲಾ ಶಿಕ್ಷಕ, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಗೌರವಾನ್ವಿತ ಸದಸ್ಯರಿಗೂ, ಸಿಬ್ಬಂದಿ ವರ್ಗದವರಿಗೂ ಮತ್ತು ಇಲ್ಲಿ ನೆರೆದಂಥ ತಮಗೆಲ್ಲ ಸಾರ್ವಜನಿಕರಿಗೂ ಹಾಗೂ ಗಜಾನನ್ ಯುವಕ ಮಂಡಳಿಯ ಅಧ್ಯಕ್ಷರಾದಂತಹ ಸುಶಾಂತ್ ಭೋಯಿಯವರಿಗೂ, ಯುವ ನೇತಾರ ಉದಯ್ ಭೋಯಿಯವರಿಗೂ, ನಮ್ಮ ಮಾಜಿ ಸದಸ್ಯನಾದಂತಹ ಕೃಷ್ಣ ಮಾಯಂಗಣ್ಕರ್ ಅವರಿಗೂ, ಮತ್ತು ಸುಹಾಸ್ ಕಡವಾಡ್ಕರ್ ಅವರಿಗೂ, ಮತ್ತು ಇಲ್ಲಿ ನಮ್ಮ ಹುತಾತ್ಮ ವೀರಯೋಧ ವಿನೋದ್ ನಾಯ್ಕನವರ ತಂದೆಯವರಾದಂತಹ ಶ್ರೀಯುತ ಮಹಾದೇವ ನಾಯ್ಕನವರಿಗೂ, ನನ್ನ ಮಿತ್ರರಾದಂತಹ ಪ್ರದೀಪ್ ಕಡವಾಡ್ಕರ್ ಅವರಿಗೂ, ಇನ್ನೊಬ್ಬ ಮಿತ್ರರಾದಂತಹ ರಾಮನಾಥ್ ನಾಯ್ಕನವರಿಗೂ, ಶಾಲಾ ವಿದ್ಯಾರ್ಥಿನಿಯರಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಇಲ್ಲಿ ನೆರೆದಂತಹ ತಮಗೆಲ್ಲರಿಗೂ ನಾನು ಗಣರಾಜ್ಯೋತ್ಸವದ ಈ ಒಂದು ಶುಭ ಸಂದೇಶವನ್ನು ನೀಡುತ್ತಾ, ಇಂದಿಗೆ ನಮ್ಮ ಈ ಒಂದು 76ನೆಯ ಗಣರಾಜ್ಯೋತ್ಸವವನ್ನು ಇದೀಗ ಮುಕ್ತಾಯಗೊಳಿಸಿ 77ನೆಯ ಗಣರಾಜ್ಯೋತ್ಸವಕ್ಕೆ ನಾವು ಈಗಾಗಲೇ ಪಾದಾರ್ಪಣೆಯನ್ನು ಮಾಡುತ್ತಲಿದ್ದೇವೆ. ಇಂದು ನಮಗೆ ಈ ಒಂದು ಸಂವಿಧಾನವನ್ನು ರಚಿಸಿಕೊಟ್ಟಂತಹ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಭೀಮರಾವ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ನಾವು ಇವತ್ತಿಗೆ ಏಕಕಾಲಕ್ಕೆ ಸ್ಮರಿಸುತ್ತಿದ್ದೇವೆ. ಕಾರಣ, ಅವರು ಒಂದು ವ್ಯವಸ್ಥಿತವಾದಂತಹ ಒಂದು ಸಂವಿಧಾನವನ್ನು ನಮಗೆ ರೂಪಿಸಿ ಕೊಟ್ಟಿದ್ದಾರೆ. ಅದು 1950 ಜನವರಿ 26ರಂದು ಜಾರಿಗೆ ಬಂದಿರುತ್ತೆ. ಸಂವಿಧಾನಕ್ಕೆ ಬದ್ಧರಾಗಿ ನಾವೆಲ್ಲರೂ ಜೀವಿಸಲೇಬೇಕು ಮತ್ತು ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯನಿರ್ವಹಿಸಬೇಕಾಗಿದೆ. ಗ್ರಾಮದ ಜನತೆಗೆ ಈ ಮೂಲಕ ನಾನು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಯನ್ನು ಸಲ್ಲಿಸುವುದೇನೆಂದರೆ, ಈಗಾಗಲೇ ತಾವು ನಮಗೆ ಈ ಒಂದು ಅಧಿಕಾರವನ್ನು ಕೊಟ್ಟು 5 ವರ್ಷ ಕಳೆಯುತ್ತಾ ಬಂದಿದೆ. ಇನ್ನು ಕೆಲವೇ ದಿನಗಳು ಬಾಕಿ ಇವೆ. ಈ ಒಂದು 5 ವರ್ಷದ ಕಾಲಾವಧಿಯಲ್ಲಿ ತಾವು ನಮಗೆ ತಮ್ಮೆಲ್ಲರ ಒಂದು ಬೆಂಬಲ, ಸೂಕ್ತ ಸಲಹೆ ಮತ್ತು ಮಾರ್ಗದರ್ಶನಗಳಿಂದ ನಮಗೆ ಈ ಗ್ರಾಮದ ಅಭಿವೃದ್ಧಿಗೆ ತಾವು ಬಹಳಷ್ಟು ಸಹಕರಿಸಿದಿರಿ. ಇನ್ನು ಮುಂದೆ ಬರಲಿರುವ ಜನಪ್ರತಿನಿಧಿಗಳನ್ನು ಕೂಡ ತಾವು ಇದೇ ರೀತಿಯಾಗಿ ಸೂಕ್ತ ಅವರಿಗೆ ಸಲಹೆ ಸೂಚನೆಗಳನ್ನು ನೀಡಿ ಈ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ತಾವೆಲ್ಲರೂ ಕೈ ಜೋಡಿಸಬೇಕಾಗಿ ಅಂತ ನಾನು ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಅದೇ ರೀತಿಯಾಗಿ ನನ್ನ ಈ ಪಂಚಾಯತಿಯಲ್ಲಿ ಸಿಕ್ಕಿರುವಂಥ ಸದಸ್ಯರೆಲ್ಲರೂ ನನಗೆ ಒಳ್ಳೆಯ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದ್ದಾರೆ. ಇಂಥ ಒಂದು ಸದಸ್ಯರು ನಮಗೆ ಸಿಕ್ಕುವುದಂತ ಹೇಳಿದರೆ ನನಗೆ ಅದೊಂದು ಪುಣ್ಯನೇ. ಅವರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನನಗೆ ಹುಡುಕಿಕೊಂಡು ಬಂದಿರುವಂತಹ ಎಲ್ಲ ಪ್ರಶಸ್ತಿಗಳಲ್ಲಿ ನಮ್ಮ ಈ ಸದಸ್ಯರ ಪಾತ್ರ ಬಹಳ ಮುಖ್ಯವಾದಂತ ಹೇಳಲಿಕ್ಕೂ ಕೂಡ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ನಮ್ಮ ಈ ಅಭಿವೃದ್ಧಿ ಅಧಿಕಾರಿಗಳಿರಬಹುದು, ಸಿಬ್ಬಂದಿಯವರು ಇರಬಹುದು, ವಾಟರ್ ಮುಂತಾದವರು ಕೂಡ ನಮಗೆ ಯೋಗ್ಯ ರೀತಿಯಾಗಿ ಒಂದು ಸಲಹೆ ಸೂಚನೆಗಳನ್ನು ಅವರು ಕೂಡ ನೀಡುತ್ತಾ ಬಂದಿದ್ದಾರೆ. ಮತ್ತು ನಮ್ಮ ಈ ವಾಟರ್ಮ್ಯಾನ್ ಇರಬಹುದು, ಮಂಗೇಶ್ ಇರಬಹುದು, ಇವರು ಕೂಡ ಬಹಳ ಒಳ್ಳೆಯ ರೀತಿಯಾಗಿ ನಮಗೆ ಒಂದು ಸೂಕ್ತ ಸಲಹೆ.